ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿಯ ಚಿಕ್ಕ ಚಿಕ್ಕ ಹೇರ್ ಬ್ಯಾಂಡ್ ಇರತ್ತಲ್ಲ, ರಬ್ಬರ್ ಬ್ಯಾಂಡು, ಅದನ್ನು ಉಪಯೋಗಿಸ್ಕೊಂಡು ಹೇಗೆ ಒಂದು ಸುಂದರವಾದ ಬ್ರೇಸ್ಲೈಟ್ನ ಮಾಡ್ಬೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ರಬ್ಬರ್ ಬ್ಯಾಂಡ್ ಉಪಯೋಗಿಸಿ ಇವಾಗ ಹೇಗೆ ಒಂದು ಆಕರ್ಷಕವಾಗಿ ಕಾಣಿಸುವಂತಹ ಬ್ರೇಸ್ಲೈಟ್ನ ಮಾಡ್ಬೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮೊದಲು ಪಿಂಕ್ ಕಲರ್ ರಬ್ಬರ್ ಬ್ಯಾಂಡನ್ನ ತಗೋತಾ ಇದ್ದೀನಿ. ಹೀಗೆ ಎರಡು ಬೆರಳನ್ನು ಹೀಗೆ ಇಟ್ಕೋಬೇಕು. ನೋಡಿ, ಹೀಗೆ ಇಟ್ಕೊಂಡು ಒಂದು ರಬ್ಬರ್ ಬ್ಯಾಂಡನ್ನ ತಗೊಂಡು ಹೀಗೆ ಕ್ರಾಸ್ ಮಾಡಿಬಿಟ್ಟು ಹೀಗೆ ಹಾಕ್ಕೋಬೇಕು. ಅಂದರೆ ಇಲ್ಲಿ ಕ್ರಾಸ್ ಬರಬೇಕು. ನೋಡಿ, ಈ ಸೈಜಿನ ರಬ್ಬರ್ ಬ್ಯಾಂಡಲ್ಲಿ ಚಿಕ್ಕ ಮಕ್ಕಳ ಸೈಜಲ್ಲಿ ತುಂಬ ಚೆನ್ನಾಗಾಗತ್ತೆ ಈ ಬ್ರೇಸ್ಲೆಟು. ನೋಡಿ, ನೆಕ್ಸ್ಟು ಗ್ರೀನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಳಗೆ ಜಾರಿಸ್ಕೊಳ್ಳೋಣ. ಗ್ರೀನು ಸಹ ಇದೇ ರೀತಿಯಲ್ಲಿ ಕ್ರಾಸ್ ಮಾಡಿ ಹಾಕ್ಕೋಬೇಕು. ಹೀಗೆ ನೋಡಿ, ನಂತರ ಈ ಫಸ್ಟ್ ಹಾಕಿರ್ತೀವಲ್ಲ ಅದನ್ನು ತೆಗೆದು ಹೀಗೆ ಹಾಕಬೇಕು. ನಂತರ ಈ ಕಡೆ ಸೈಡಿಂದ ಹೀಗೆ. ಈಗ ನಿಧಾನಕ್ಕೆ ಮತ್ತೆ ಈ ರೀತಿಯಲ್ಲಿ ಜಾರಿಸ್ಕೋತಾ ಇದ್ದೀನಿ ನಾನು. ನೆಕ್ಸ್ಟು ಬ್ಲೂ ಕಲರ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ನೋಡಿ, ಈ ಗ್ರೀನ್ ಕಲರ್ ಹಾಕಿರ್ತೀವಲ್ಲ ಅದನ್ನು ಹೀಗೆ. ಓಕೆ, ಇದನ್ನು ಹೀಗೆ ಸ್ವಲ್ಪ ಎಳ್ಕೋಬೇಕು. ಹೀಗೆ ಎಳ್ಕೊಂಡು ನೋಡಿ, ಇದನ್ನು ಸ್ವಲ್ಪ ಕೆಳಗಡೆ ಜಾರಿಸ್ಕೋತಾ ಇದ್ದೀನಿ. ನೆಕ್ಸ್ಟು ರೆಡ್ ಹಾಕ್ತಾ ಇದ್ದೀನಿ ನಾನಿಲ್ಲಿ ಹೀಗೆ. ನಂತರ ಯೆಲ್ಲೋ. ತುಂಬಾ ಸುಲಭವಾಗಿ ಮಾಡ್ಕೊಂಡು ಹೋಗುವಂತಹ ಬ್ರೇಸ್ಲೆಟ್. ಏನೇನಾದ್ರು ಮಾಡಿ ಮಕ್ಕಳಿಗೆ ಹೊಸ ಹೊಸದು ಇಂಟ್ರಡ್ಯೂಸ್ ಮಾಡಿಕೊಟ್ರೆ ಅವರಿಗೂ ಖುಷಿಯಾಗತ್ತಲ್ವ, ಹಾಗಾಗಿ.
ಸ್ವಲ್ಪ ಕೆಳಗಡೆ ಜಾರಿಸ್ಕೊಂಡು ಜಾರಿಸ್ಕೊಂಡು ಮಾಡ್ಕೋತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬರ್ತಾ ಇದೆ. ಎಷ್ಟು ಪಟ ಪಟ ಅಂತ ಮಾಡ್ಕೊಂಡು ಹೋಗ್ಬೋದು ನೋಡಿ. ತುಂಬ ದಪ್ಪ ದಪ್ಪ ಇರುವಂತಹ ರಬ್ಬರ್ ಬ್ಯಾಂಡ್ ಆದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಪುಟ್ಟ ಪುಟ್ಟ ರಬ್ಬರ್ ಬ್ಯಾಂಡ್ ಆದರೆ ಎಷ್ಟು ನೀಟಾಗಿ ಬರ್ತಿದೆ ನೋಡಿ. ಈಗ ಇವೆರಡನ್ನು ಜಾಯಿನ್ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಈಗ ಹೀಗೆ ಈ ಬೆರಳಲ್ಲಿ ಹೀಗೆ ಇರಬೇಕು. ನಂತರ ಇದನ್ನು ನೋಡಿ ಹೀಗೆ ಹಾಕ್ಕೋಬೇಕು ಮೇಲ್ಗಡೆಯಿಂದ, ಮತ್ತು ಹೀಗೆ. ನಂತರ ಈ ಇದನ್ನು ಹೀಗೆ, ಇದನ್ನು ಹೀಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಕೈಗೆ ಹಾಕ್ಕೊಂಡಾಗೂ ಸಹ ತೋರಿಸ್ತೀನಿ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಕ್ಕಳ ಕೈಗೆ ಈ ರೀತಿ ಮಾಡಿಕೊಟ್ರೆ ಅವರಿಗೂ ಸಹ ತುಂಬ ಖುಷಿ ಇರುತ್ತೆ, ತುಂಬ ಇಷ್ಟಪಟ್ಟು ಹಾಕ್ಕೋತಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮಗೆ ಹೇಗನ್ನಿಸ್ತು ಈ ರಬ್ಬರ್ ಬ್ಯಾಂಡ್ ಬ್ರೇಸ್ಲೆಟ್ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸುಂದರವಾದ ಬ್ರೇಸ್ಲೈಟ್ನ ಆಕರ್ಷಕ ರೀತಿಯಲ್ಲಿ ಮಕ್ಕಳಿಗೆ ಮಾಡಿಕೊಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.